ಓಂ ಭೂಂ ಬುಧಾಯ ನಮಃ, ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಪ್ರವೇಶ ಆಗ್ತಾ ಇದೆ. 22ನೇ ತಾರೀಕು ಜೂನ್ ಪ್ರವೇಶ ಆದರೆ 30ನೇ ತಾರೀಕು ಆಗಸ್ಟ್, 2 ತಿಂಗಳ ಕಾಲ ಕರ್ಕಾಟಕ ರಾಶಿನಲ್ಲಿ ಬುಧ ಫಲ ಕೊಡ್ತಾನೆ. ಸೊ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬುಧ ಇದ್ದರೆ ನಾನು ಹೇಳ್ತಕ್ಕಂಥದ್ದು 20ರಿಂದ 25% ನಿಮಗೆ ಫಲ ಬರುತ್ತೆ. ಎಲ್ಲೂ ನಡೀತಾ ಇಲ್ಲ ಅಂದರೆ ನಾನು ಹೇಳ್ತಕ್ಕಂಥದ್ದು ನಿಮಗೆ ಏನೂ ಅಪ್ಲೈ ಆಗಲ್ಲ, ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಬುಧಗ್ರಹನ ಪ್ರಚಾರ ಗ್ರಹ ಅಂತ ಕರೆದಿದ್ದಾರೆ. ಸೊ ಯಾರಾದರೂ ಪ್ರಚಾರಕ್ಕೆ ಬರ್ತಾರೆ ಅಂದರೆ ಸ್ವಲ್ಪ ಮಾತಿನಲ್ಲಿ ಎಸ್ಪೆಷಲಿ ಅಲ್ಲಿ ಬುಧನ ಪಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಆ 3ನೇ ಮನೆ ಇಂಪಾರ್ಟೆಂಟ್, 10ನೇ ಮನೆ, 11ನೇ ಮನೆ ಬುಧ ಯಾವಾಗಲೂ ಪ್ರಚಾರವನ್ನು ತರ್ತಕ್ಕಂಥದ್ದು. ಅದು ಯೂಟ್ಯೂಬ್ ಆಗಿರ್ಬೋದು, TV ವಾಹಿನಿಗಳಾಗಿರ್ಬೋದು. ಸೊ ಇಲ್ಲಿ ಪ್ರಚಾರಕ್ಕೆ ಬರ್ತಕ್ಕಂಥವ್ರು ಹಲವರು ಕೆಟ್ಟದ್ದನ್ನು ಹೇಳ್ತಾರೆ, ಒಳ್ಳೆಯದನ್ನು ಹೇಳ್ತಾರೆ. ಬಟ್ ನಾವು ಯಾವುದನ್ನು ಆರಿಸ್ಕೋತೀವಿ ನಮ್ಮ ಜೀವನದಲ್ಲಿ ನಮ್ಮ ಹಣೆ ಬರತಕ್ಕಂತೆ ಅದು ಆಗ್ತಾ ಹೋಗುತ್ತೆ. ನಾವು ನೆಗೆಟಿವ್ ಆರಿಸ್ಕೊಂಡ್ರೆ, ನಮ್ಮ ಜಾತಕ ಏನಾದ್ರು ನೆಗೆಟಿವ್ ಇದ್ದರೆ ಜಾಸ್ತಿ ಹೊಡೆಯುತ್ತೆ ಅವ್ರ ಗೈಡೆನ್ಸು. ಇಲ್ಲ ಅವ್ರದ್ದು ಪಾಸಿಟಿವ್ ಗೈಡೆನ್ಸ್ ಇದೆ, ನಮ್ಮ ಜಾತಕ ಸಖತ್ತಾಗಿದೆ, ಎಕ್ಸಲೆಂಟ್ ಗ್ರೋತು. ಅಥವಾ ನಮ್ಮ ಜಾತಕ ಸೂಪರಾಗಿದೆ, ಅವ್ರು ನೆಗೆಟಿವ್ ಗೈಡೆನ್ಸ್ ಕೊಡ್ತಾವ್ರೆ, ತಾತ್ಕಾಲಿಕವಾಗಿ ಕೆಟ್ಟದ್ದಾಗುತ್ತೆ. ಸೊ ಈ ರೀತಿ ಡಿಸೈಡ್ ಆಗುತ್ತೆ. ಒಬ್ಬರು ನಾವು ಮೀಡಿಯಾ ಎಷ್ಟೋ ಫಾಲೋ ಮಾಡ್ತಾ ಇರ್ತೀರ, ಒಳ್ಳೆ ಚಾನಲ್ಲು ಫಾಲೋ ಮಾಡ್ತೀರಾ, ಕೆಟ್ಟದ್ದು ಮಾಡ್ತೀರಾ. ಅಲ್ಲಿ ರಾಹು ಆ್ಯಕ್ಟಿವೇಟ್ ಆಗ್ತಾನೆ ಒಂದು ಮೀಡಿಯಾ ಅಂದರೆ, ಮಾತಿನಲ್ಲಿ ಬುಧ ಆ್ಯಕ್ಟಿವೇಟ್ ಆಗ್ತಾನೆ. ಸೊ ಯಾವುದೋ ಒಂದು ಚಾನಲ್ ನೋಡ್ತಾ ಇದ್ದೆ, ಏನೇನೋ ಬರುತ್ತೆ, ಆ ಲೈಫ್ ಈ ಲೈಫ್ ಅಂತ ಏನೇನೋ ಚಾನಲ್ಸ್ ಮಾಡಿಕೊಂಡಿರ್ತಾರೆ. ಜನರನ್ನು ಕಾಲೆಳಿತಕ್ಕಂಥ ಒಂದು ಪ್ರೋಗ್ರಾಮ್ ಇದೆ, ಬರೀ ಕಾಲೆಳೆಯೋದು. ಜ್ಯೋತಿಷ ಅಂದರೆ ಮೂಢನಂಬಿಕೆ, ದೇಶದ ಭವಿಷ್ಯ ಹೇಳ್ತಾರೆ ಜ್ಯೋತಿಷಿಗಳು, ದೇಶದಲ್ಲಿ ಏನೇನಾಗತ್ತೆ ಇರ್ಬೋದು. ಸೊ ಅದನ್ನು ತಡೆಯೋಕ್ಕಾಗ್ದಿದ್ಮೇಲೆ ಯಾಕೆ ಹೇಳಬೇಕು ಜ್ಯೋತಿಷ್ಯ ಅನ್ನೋ ಕಾನ್ಸೆಪ್ಟನ್ನ ಹೇಳ್ತಾಯಿದ್ರು. ಪ್ಲಸ್ ದೇಶದ ಭವಿಷ್ಯ ಕರೆಕ್ಟಾಗಿ ಹೇಳ್ತಾವ್ರೇನೋ ಒಪ್ಕೊಳ್ತಕ್ಕಂಥ ಈ ವ್ಯಕ್ತಿಗಳು ಜ್ಯೋತಿಷ್ಯನ ನಂಬೇಡಿ, ಇದು ಮೂಢನಂಬಿಕೆ ಅಂತ ಹೋಗ್ತಾರೆ. ನೆಕ್ಸ್ಟು ಇಲ್ಲಿ ನಂಬ್ತೀನಿ ಅಂತ ಒಂದು ಕಡೆ ಹೇಳ್ತಾರೆ, ನಂಬಲ್ಲ ಅಂತ ಒಂದು ಹೇಳ್ತಾರೆ. Confusion minds. ಏಕೆಂದರೆ ಜ್ಯೋತಿಷ್ಯದ ಬಗ್ಗೆ ಗೊತ್ತಿಲ್ಲ ಅಂದರೆ ಏನೋ ಅರ್ಥ ಆಗಲ್ಲ ಅದು. ಏಕೆಂದರೆ ಭಗವಂತ ನೋಡಿ ದೇಶದ ಭವಿಷ್ಯ ಏನೇನು ಇಟ್ಟಿದ್ದಾನೆ, ಪ್ರೀ ರಿಟರ್ನ್ಸ್ ಹಿಂಗೆ ಆಗಬೇಕು ಅಂತ ಭಗವಂತನ ಇಚ್ಛೆ ಆಲ್ರೆಡಿ ಆಗೋಗಿದೆ. ವರ್ಷ ವರ್ಷದ ಭವಿಷ್ಯ ನಾವೇನೇನು ಹೇಳ್ತೀವಿ ಡಿಸೈಡೆಡ್, ಅದು ಕೋಟಿ ಕೋಟಿ ವರ್ಷಕ್ಕೂ ಭಗವಂತ ಡಿಸೈಡ್ ಮಾಡಿ ಇಟ್ಬಿಟ್ಟಿದ್ದಾನೆ. ಅದರಲ್ಲಿ ಹೆಂಗೆ ಯಾರ್ಯಾರು ಹೋಗಬೇಕು ಡಿಸೈಡೆಡ್. ಸೊ ಆದರೆ ಮನುಷ್ಯನ ಜೀವನದಲ್ಲಿ ಏನೇ ಹಣೆ ಬರ ಇದ್ದರೂ ಕೂಡ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟಿದ್ದಾನೆ. ಬೆಸ್ಟ್ ಎಕ್ಸಾಂಪಲ್ ಡಿಸ್ಕೌಂಟ್ ಹೆಂಗೆ ಕೊಟ್ಟಿದ್ದಾನೆ ದೇವರು ಅಂದರೆ, ಸನ್ಯಾಸಿಗಳು, ಸಾಧಕರು ಯಾರ್ಯಾರಿದ್ದಾರೆ ಇವರಿಗೆಲ್ಲ ಒಂದು ರೂಲ್ ಕೊಟ್ಟಿದ್ದಾನೆ. ನೀವು ಈ ಥರ ಫಾಲೋ ಮಾಡಿದ್ರಾ ಜೀವನದಲ್ಲಿ ನಿಮಗೆ ಈ ಫಲ, ಹಿಂಗೆ ಫಾಲೋ ಮಾಡಿದರೆ ಈ ಫಲ. ಅಂದರೆ ಲಕ್ಸುರಿ ಲೈಫು ವರ್ಸಸ್ ಸನ್ಯಾಸಿ ಲೈಫು, ಯಾವುದನ್ನು ಫಾಲೋ ಮಾಡ್ತೀವಿ ಫಲ ಚೇಂಜ್ ಆಗುತ್ತೆ. ನಾವು ಲಕ್ಸುರಿ ಲೈಫ್ ಫಾಲೋ ಮಾಡೋಕ್ಕೆ ಹೋದಾಗ ಹಣೆ ಬರದಲ್ಲಿರ್ತಕ್ಕಂಥದ್ದು ನಮ್ಮ ಪ್ರಯತ್ನಗಳಿಗೆ, ಆಸೆಗಳಿಗೆ ತಕ್ಕಂತೆ ಕೊಡುತ್ತೆ. ಸನ್ಯಾಸಿ ಜೀವನಕ್ಕೆ ಹೋದಾಗ ಇಲ್ಲೇನೇ ಲಕ್ಸುರಿ ಲೈಫ್ ಇದ್ದರೂ ಅದು ಕೊಡಲ್ಲ. ಇಲ್ಲಿ ಭಗವಂತ ಕೆಟ್ಟದ್ದಿದ್ರೂ ಕೂಡ ಈ ರೂಟಲ್ಲಿ ಹೋದವ್ರಿಗೆ ಡಿಸ್ಕೌಂಟ್ ಕೊಟ್ಟೇ ಕೊಡ್ತಾನೆ, ಕೆಟ್ಟದಾಗದೇ ಇಲ್ಲ ಅವರಿಗೆ ಅಷ್ಟು. ಈ ರೂಟಲ್ಲಿದ್ದವರಿಗೆ ಲಕ್ಸುರಿ ಲೈಫಲ್ಲಿ ಸ್ವಲ್ಪ ಕೆಟ್ಟದ್ದು ಬಂದರೆ ಕೆಟ್ಟದ್ದಾಗತ್ತೆ, ಒಳ್ಳೇದು ಬಂದರೆ ಒಳ್ಳೇದಾಗತ್ತೆ. ಸೊ ಈ ರೀತಿ ಒಂದು ಭೂಮಿ ಮೇಲೆ ಇಟ್ಟಿದ್ದಾನೆ ದೇವರು ಮನುಷ್ಯ ಜೀವಿಗಳಿಗೆ ಮಾತ್ರ. ಯಾಕೆ ಬುದ್ಧಿ ಕೊಟ್ಟಿದ್ದಾನೆ ಮನುಷ್ಯರಿಗೆ? ಅದೇ ಪ್ರಾಣಿ ಪಕ್ಷಿಗಳಿಗೆಲ್ಲ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಓಕೆ, ಮನುಷ್ಯಂಗೆ ಮಾತ್ರ. ಸೊ ಅದಕ್ಕೇ ಒಂದು ಜಾತಕ ನೋಡಿದಾಗ ನಮಗೆ ಕೋಪ ಬರ್ತಕ್ಕಂಥ ಕಾಂಬಿನೇಷನ್ಸ್ ಇದ್ದರೆ ತಡ್ಕೊಂಡ್ರೆ ವ್ಯಕ್ತಿಗೆ ಒಳ್ಳೇದಾಗುತ್ತೆ ನೋಡಿ. ಜ್ಯೋತಿಷ್ಯ ಇಂಡಿಕೇಷನ್ ಕೊಡ್ತು. ಜ್ಯೋತಿಷ್ಯ ಕೇಳೋದ್ರಿಂದ ಅಥವಾ ಕಲಿಯೋದ್ರಿಂದ ಅಥವಾ ತಿಳ್ಕೊಳ್ಳೋದ್ರಿಂದ ಒಳ್ಳೆಯದೇ ಆಗುತ್ತೆ ಹೊರತು ಕೆಟ್ಟದ್ದಾಗದೇ ಇಲ್ಲ. ಕೋಪ ಕಡಿಮೆ ಮಾಡ್ಕೊಂಡವನಿಗೆ ಒಳ್ಳೇದಾಗಲೇಬೇಕಲ್ವ, ಬಿಟ್ಟವನಿಗೆ ಒಳ್ಳೇದಾಗಲೇಬೇಕಲ್ವ, ಕರ್ಮಫಲ ಕೊಟ್ಟೇ ಕೊಡುತ್ತೆ, ಕರೆಕ್ಟ್. ಹಾಗೆಯೇ ಒಂದು ಬಿಸ್ನೆಸ್ ಯೋಗ ಜಾತಕದಲ್ಲಿ ಎಷ್ಟೋ ಜನ 50 ಲಕ್ಷ, 1 ಕೋಟಿ, 2 ಕೋಟಿ ಹಾಕಿ ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾರೆ. ಅವನ ಹಣೆ ಬರದಲ್ಲಿ ಲಾಸ್ ಅಂತ ಬರೆದಿಟ್ಟರೆ ತಿಳ್ಕೊಂಡಾಗ ಅವನಿಗೆ 50 ಲಕ್ಷ ಕೋಟಿ ಉಳ್ಕೊಂತಲ್ವ. ಇದೇ ಜ್ಯೋತಿಷ್ಯ ಶಾಸ್ತ್ರ. ಪರಿಹಾರ ಅಲ್ಲ, ಯಾವುದನ್ನು ತಡೆಯೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಸ್ವಲ್ಪ ಬುದ್ಧಿ ಕೆಲಸ ಕೊಟ್ಟರೆ ಆಗ್ತಕ್ಕಂಥ ಕೆಟ್ಟದ್ದನ್ನು ತಪ್ಪಿಸ್ಕೋಬೋದು ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಯಾವುದನ್ನು ತಡಿಬೋದೋ ಅದನ್ನು ತಡಿಬೋದು ಜ್ಯೋತಿಷ್ಯದಲ್ಲಿ, ಯಾವುದನ್ನು ತಡೆಯೋಕ್ಕಾಗಲ್ಲ ತಡೆಯೋಕ್ಕಾಗಲ್ಲ. ಈಗ ಬಿಸ್ನೆಸ್ ವಿಚಾರದಲ್ಲಿ ತಡಿಬೋದು. ಅವನು ಯೋಗ ಇಲ್ಲಾಂದರೆ ನೀನು ಹೋಗ್ಬೇಡಪ್ಪ ಮಾಡೋಕ್ಕೆ, ಉಳ್ಕೊತ್ತು. ಮದುವೆ ಜೀವನ ಕೆಟ್ಟಿದೆ, ಮೇಂಟೈನ್ ಮಾಡ್ಕೋ, ಸೊ ಉಳ್ಕೊತ್ತು. ಹೆಲ್ತ್ ಕೆಡೋ ಸಾಧ್ಯತೆ ಇದೆ, ನಿನ್ನ ಹೆಲ್ತ್ ಕಾಪಾಡ್ಕೋ. ದೊಡ್ಡ ದೊಡ್ಡ ಕಾಯಿಲೆ ಜಾತಕದ ಪ್ರಕಾರ ಬರುತ್ತೆ, ಸಣ್ಣ ಪುಟ್ಟ ಕಾಯಿಲೆ ಅಂತ ಇರುತ್ತಲ್ಲ, ನಾವು ತಿಂದು ಮಾಡ್ಕೊಳ್ಳೋದು, ಅದು ಮಾಡ್ಕೊಳ್ಳೋದು, ಇದು ನಾವು ಮಾಡ್ಕೊಳ್ತಕ್ಕಂಥದ್ದು. ಇದಕ್ಕೆ ಜ್ಯೋತಿಷ್ಯ ಶಾಸ್ತ್ರ ಹೆಲ್ಪ್ ಮಾಡುತ್ತೆ ಹೊರತು ಪರಿಹಾರ ಅಲ್ಲ. ಜ್ಯೋತಿಷ್ಯ ಅಂದರೆ ಪರಿಹಾರ ಅಲ್ವೇ ಅಲ್ಲ, ಹೆಲ್ಪ್ ಮಾಡ್ತಕ್ಕಂಥ ಶಾಸ್ತ್ರ. ನನ್ನ ಹಣೆ ಬರ ಹೆಂಗಿದೆ, ನಾನು ಹೆಂಗಿರಬೇಕು ಅಥವಾ ಯಾವ ಥರ ಇರುತ್ತೆ ಜೀವನ, ನಾನು ಮಾಡ್ತಕ್ಕಂಥ ಪ್ರಯತ್ನಗಳಿಗೆ. ಈ ರೀತಿ ಮನುಷ್ಯನ ಜೀವನದಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಈ ಡಿಸ್ಕೌಂಟ್. ದೇಶದ ಭವಿಷ್ಯದಲ್ಲಿ ಡಿಸ್ಕೌಂಟ್ ಆಗಲ್ಲ, ಅಲ್ಲಿ ಏನು ನಡೆಸ್ಬೇಕು ದೇವರು ನಡೆಸ್ತಾನೆ. ಇದನ್ನು ಕರೆಕ್ಟಾಗಿ ತಿಳ್ಕೊಳ್ತೀನಿ. ಎಷ್ಟೋ ಜನರಿಗೆ ಜ್ಯೋತಿಷ್ಯ ಅಂದ್ರೇ ಮೂಢನಂಬಿಕೆ, ಜ್ಯೋತಿಷ್ರೆಲ್ಲ ಸುಳ್ಳು, ಹಂಗೆ ಹಿಂಗೆ ಭವಿಷ್ಯ ನುಡಿತಾರೆ. ಯಾರ್ಯಾರು ಏನು ಅಕ್ಸೆಪ್ಟ್ ಮಾಡ್ತೀರಾ ಅದು ನೀವು ಆಗ್ತೀರಾ. ಅಕ್ಸೆಪ್ಟ್ ಮಾಡಿದ್ರೆ ಕೆಟ್ಟದನ್ನು ತಗೋತಾ ಇರ್ಬೇಕು ನೆಕ್ಸ್ಟು, ಒಳ್ಳೇದನ್ನು ಅಕ್ಸೆಪ್ಟ್ ಮಾಡಿದ್ರೆ ಅದನ್ನು ತಗೋತಾ ಇರ್ತೀರ. That is secret. ಹೇಳ್ಬೇಕು ಅನಿಸ್ತು, ಹೇಳಿದ್ದೀನಿ. ಯಾಕೆಂದರೆ ಸತತ 7 ವರ್ಷದಿಂದ ಜ್ಯೋತಿಷ್ಯ ಕೊಡ್ತಾ ಬಂದಿದ್ದೀನಿ. ಜನ ನಂಬಿದ್ದೀರಾ, ಫಾಲೋ ಮಾಡಿದ್ದೀರಾ, ಪ್ರಿಡಕ್ಷನ್ ತೊಗೊಂಡಿದ್ದೀರಾ, ರಿಟರ್ನ್ ರಿಟರ್ನ್ ಬರ್ತಾ ಇರ್ತೀರ ಕನ್ಸಲ್ಟೇಷನ್ಗೆ. ಏನಕ್ಕೆ ಬರ್ತಾರೆ ರಿಟರ್ನು 7 ವರ್ಷದಿಂದ ವಾಪಸ್ಸು? ಸತ್ಯ ಆಗಿರೋದಕ್ಕೆ ಬರೋದು, ಸುಮ್ಮ ಸುಮ್ಮನೆ ಯಾರು ಬರಲ್ವಲ್ಲ. ನಾನು ಇಷ್ಟು ಕಾನ್ಫಿಡೆನ್ಸಾಗಿ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಒಂದು ಕಾಲದಲ್ಲಿ ಜ್ಯೋತಿಷ್ಯ ನಂಬ್ತಿರ್ಲಿಲ್ಲ, ಈಗ ನಂಬಿ ನಿಮಗೆ ಪ್ರಿಡಕ್ಷನ್ ಕೊಟ್ಟು ಸತ್ಯ ಆದಮೇಲೆ ಇನ್ನೂ ಹೈಲೈಟ್ ಆಗಿದೆ ಅಂತಾನೆ. ದೊಡ್ಡ ಫೇಮಸ್ ಆಗಿಲ್ಲದೆ ಇರ್ಬೋದು, ಆ ಥರ ಆಸೆ ನಮಗಿಲ್ಲ. ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ದೋ, ಒಬ್ರಿಗೆ ಒಳ್ಳೇದು ಮಾಡಿದ್ವ, 100 ಜನಕ್ಕೆ ಮಾಡಿದ್ವ, ಅಷ್ಟೇ ಸಾಕು. ಏನು ಕೋಟ್ಯಾಂತರ ಜನಕ್ಕೆ ಮಾಡುವಂಥ ದೇವ್ರು ಹೇಳಲ್ಲ, ಅವಕಾಶ ಕೊಟ್ಟರೆ ಮಾಡು ಅಂತ ಹೇಳಿರೋದು. ಓಕೆ, ಲಗ್ನಗಳಿಗೆ ಬಂದ್ಬಿಡೋಣ ಇವಾಗ. 12 ಲಗ್ನಗಳಿಗೆ ಸೈಂಟಿಫಿಕ್. ಫಸ್ಟ್ ಒನ್ ಮೇಷ ಲಗ್ನ. ನೀವು ಯಾರಿಗೂ ಡಿಸ್ಪ್ಲೇ ಆಗಲ್ಲ ಲಗ್ನಗಳು, ದಯವಿಟ್ಟು ನಿಮ್ಮ ನೋಡ್ಕೊಂಡು ಇವತ್ತು ಹೋಗ್ಬಿಡಿ, ನೆಕ್ಸ್ಟ್ ಟೈಮ್ ಡಿಸ್ಪ್ಲೇ ಆಗುತ್ತೆ. ಫಸ್ಟ್ ಒನ್ ಮೇಷ ಲಗ್ನ. ಎಜುಕೇಷನ್ ಅತ್ಯುತ್ತಮ 2 ತಿಂಗಳು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ ಹೆಚ್ಚು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರುತ್ತೆ, ಎಫರ್ಟ್ ಹಾಕಿ. ಅದರಲ್ಲಿ ರಿಯಲ್ ಎಸ್ಟೇಟು, ಟೀಚಿಂಗ್, ಕನ್ಸಲ್ಟೇಟ್ ಮಾಡೋರಿಗೆ ಸ್ವಲ್ಪ ಹೆಚ್ಚಾಗಿ ಬರುತ್ತೆ. ಮದುವೆ ಜೀವನ ಸ್ವಲ್ಪ ಪ್ರೀತಿ ಕಡಿಮೆ ಆಗುತ್ತೆ, ಗಲಾಟೆ ಹೆಚ್ಚಾಗುತ್ತೆ. ಅತ್ತೆಯಿಂದ ಸಮಸ್ಯೆ, ತಾಯಿಯಿಂದ ಸಮಸ್ಯೆ ಆಗ್ಬೋದು. ಮದುವೆಗೆ ಹುಡುಕ್ತಾ ಇದ್ದರೆ ಇಂಥದ್ದೇ ಮಾಡ್ಕೊಂತ ಮನೇಲಿ ಫೋರ್ಸ್ ಮಾಡ್ತಾರೆ, ಇಷ್ಟ ಆಗಲ್ಲ. ಅಥವಾ ಅವ್ರು ಮಾಡಿದ ಆಯ್ಕೆ ತಪ್ಪಾಗಿರುತ್ತೆ, ಅಥವಾ ಒಪ್ಕೊಳ್ಳೋಕ್ಕೆ ಹಿಂದೆ ಮುಂದೆ ಆಗುತ್ತೆ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮೇಷಲಗ್ನ. ಸ್ವಲ್ಪ ನರಗಳ ಸಮಸ್ಯೆ ಹೆಚ್ಚಾಗುತ್ತೆ. ಮೆಮೊರಿ ಪವರ್ ವಯಸ್ಸಾದವರಿಗೆ ಮರ್ತೋಗ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಉಳಿದವ್ರಿಗೆಲ್ಲ. ಇಷ್ಟು ಮೇಷಲಗ್ನ. ಆ ಮೇಷಲಗ್ನದವ್ರಿಗೆ ಸ್ವಲ್ಪ ನಾನು ಬೈಕ್ ತೊಗೋಬೇಕು, ಪ್ರಾಪರ್ಟಿ ತೊಗೋಬೇಕು, ಏನೋ ಮಳಿಗೆ ತೊಗೋಬೇಕು ಅಂದರೆ ಸ್ವಲ್ಪ ಮೀಡಿಯಮ್ ಗುಡ್ ಟೈಮ್ ಅಂತ ಹೇಳ್ಬೋದು, ಬಟ್ ಸಿಗುತ್ತೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ 2 ತಿಂಗಳು, ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ಎಫರ್ಟ್ ಹಾಕಿ. ಜಾಬ್ ಮಾಡ್ತಕ್ಕಂಥವ್ರಿಗೆ ಟೆನ್ಷನ್ ಟೈಮು, ಸ್ವಲ್ಪ ಬ್ಯುಸಿಯಾಗಿರ್ತಕ್ಕಂಥದ್ದು, ಕಮ್ಯುನಿಕೇಷನ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಮೀಡಿಯಮ್ ಗುಡ್ ಟೈಮ್. ಬಿಸ್ನೆಸ್ ಮಾಡೋರಿಗೆ ತುಂಬ ಎಫರ್ಟ್ ಹಾಕಬೇಕು, ತುಂಬ ಕಷ್ಟಪಡಬೇಕು, ಅವಾಗ ದುಡ್ಡು ಬರುತ್ತೆ. ಎಫರ್ಟ್ ಹಾಕಿಲ್ಲ ಅಂದರೆ ಸ್ವಲ್ಪ ಲೇಸಿನೆಸ್ ಆಗೋ ಸಾಧ್ಯತೆ, ದುಡ್ಡು ಕಡಿಮೆ ಆಗೋ ಸಾಧ್ಯತೆ. ಮದುವೆ ಜೀವನ ಮೀಡಿಯಮ್ ಆಗಿದೆ, ಮಾತುಕತೆ ನೋಡ್ಕೊಂಡು ನಡೆದ್ರೆ ಎಕ್ಸಲೆಂಟು, ಸಮಸ್ಯೆ ಮಾಡಿಕೊಂಡ್ರೆ ಸಣ್ಣ ಪುಟ್ಟ ಬ್ಯಾಡ್. ಮದುವೆಗೆ ಹುಡುಕ್ತಾ ಇರೋರಿಗೆ ಮದುವೆಗೆ ಮಾತುಕತೆ ತೋರಿಸ್ತಾ ಇದೆ, ಎಂಗೇಜ್ಮೆಂಟ್ ಆಗೋ ಸಾಧ್ಯತೆ. ಆರೋಗ್ಯ ಡೇಂಜರಸ್ ಯಾವುದೂ ಇಲ್ಲ, ಮೀಡಿಯಮ್ ಗುಡ್. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೂ ಕೂಡ ಸಾಧಾರಣದಲ್ಲೇ ಉತ್ತಮ. ಬಿಸ್ನೆಸ್ ಮಾಡೋರಿಗೆ ಎಕ್ಸಲೆಂಟು, ಒಳ್ಳೆ ಹಣ ಲಂಸಮ್ ಬರ್ತಕ್ಕಂಥದ್ದು. ಮದುವೆ ಜೀವನ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಮದುವೆಗೆ ಹುಡುಕ್ತಾ ಇರೋರಿಗೆ ಎಕ್ಸಲೆಂಟ್ ಟೈಮು ಮದುವೆ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಡೇಂಜರಸ್ ಕಾಂಬಿನೇಷನ್ ಯಾವುದೂ ಇಲ್ಲ. ಹಣಕಾಸಿನ ಟೈಮ್ ಅಂತ ಹೇಳ್ಬೋದು ಈ 2 ತಿಂಗಳು. ಹಾಗೆ ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ತುಂಬ ಖರ್ಚು ಜಾಸ್ತಿ, ಸೆಲ್ಫ್ ಖರ್ಚು ಜಾಸ್ತಿ ಬರುತ್ತೆ. ಸೆಲ್ಫ್ ಖರ್ಚು, ಪ್ರಯಾಣದ ಖರ್ಚು ಜಾಸ್ತಿ ಬರ್ಬೋದು. ಪೆಟ್ರೋಲ್ ಹಾಕ್ಸ್ದೆ, ಅಲ್ಲಿ ಹೋಗಬೇಕು, ಬಟ್ಟೆ ತೊಗೋಬೇಕು, ಅಥವಾ ಎಕ್ಸೆಟ್ರಾ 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 ಸ್ವಲ್ಪ ಖರ್ಚು ತನಗೋಸ್ಕರ ಹೆಚ್ಚಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಥವಾ ಆ ಒಂದು ಸಿಚುವೇಶನ್ ಬಂದಾಗ ನೀವೇ ಹೋಗಿ ಖರ್ಚು ಮಾಡಿಬಿಡ್ತಕ್ಕಂಥದ್ದು, ಅಥವಾ ಒಂದೊಂದು ಬ್ಯಾಡ್ ಬ್ಯಾಡ್ ಪ್ಲ್ಯಾನಿಂಗ್ ಮಾಡಿ ಕೈ ಸುಟ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ ಸ್ವಲ್ಪ ಗೋಚಾರದಲ್ಲಿ.
ಅಥವಾ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಇನ್ವೆಸ್ಟ್ಮೆಂಟ್ ನೀವೇನೋ ಪ್ರಾಪರ್ಟಿ ಬೈ ಮಾಡೋಕ್ಕೋದ್ರೆ ರೇಟು ಜಾಸ್ತಿ ಆಗ್ತಕ್ಕಂಥದ್ದು. ಒಂದು ಬಾಡಿಗೆ ತೊಗೋಬೇಕು, ಒಂದು ಸ್ವಂತಕ್ಕೆ ತೊಗೋಬೇಕು ಅಂದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಹೈ, ಬಾಡಿಗೆ ಜಾಸ್ತಿ ಹೇಳ್ತಕ್ಕಂಥದ್ದು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಫೇಲ್ಯೂರ್ ಇದೆ ಗೋಚಾರ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಮೇಂಟೈನ್ ಆಗುತ್ತೆ. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚು, ಮಾನಸಿಕ ಪ್ರೆಷರ್ ಲೋಡ್ ಹೆಚ್ಚು, ಸ್ವಲ್ಪ ಫೈಟ್ ಬಾಸ್ ಜೊತೆ, ಸಮಾಧಾನವಾಗಿರಿ. ಬಿಸ್ನೆಸ್ ಮಾಡೋರಿಗೆ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದ್ರು ಸ್ವಲ್ಪ ಲಾಸು, ಅಷ್ಟು ಚೆನ್ನಾಗಿಲ್ಲ, ಲಕ್ಕಿಲ್ಲ. 2 ತಿಂಗಳು ವೀಕು ಸ್ವಲ್ಪ. ಮದುವೆ ಜೀವನದಲ್ಲಿ ಸೆಪರೇಷನ್ ಆಗೋ ಸಾಧ್ಯತೆ, ಗಲಾಟೆಗಳು, ಮಾತುಕತೆ, ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸೈಲೆಂಟಾಗಿದ್ಬಿಡಿ. ಹಾಗೆ ಮದುವೆಗೆ ಹುಡುಕ್ತಾ ಇದ್ದರೆ not good time, ಮುರಿದು ಬೀಳ್ತಕ್ಕಂಥದ್ದು ಸಂಬಂಧಗಳು ಮಾತುಕತೆಯಲ್ಲಿ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಮಾನಸಿಕವಾಗಿ ಒದ್ದಾಡ್ತಕ್ಕಂಥದ್ದು ಟೆನ್ಷನಲ್ಲಿ ಕರ್ಕಾಟಕ ಲಗ್ನದವರಿಗೆ ಈ 2 ತಿಂಗಳು ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಸ್ವಲ್ಪ ಓದಿದ್ದೆಲ್ಲ ಮರ್ತೋಗುತ್ತೆ, ಅಥವಾ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಆಗ್ಬೋದು. ಲಾಭಾಂಶ ಇದೆ, ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೆನ್ಷನ್ನು, ಕಿರಿಕಿರಿ ಹೆಚ್ಚು, ಬಟ್ ಲಾಭ ಇದೆ. ವಿದೇಶಕ್ಕೆ ಹೋಗೋರು ಒಳ್ಳೆ ಟೈಮು, ವಿದೇಶದಲ್ಲಿ ಕೆಲಸ ಮಾಡೋರಿಗೆ ಒಳ್ಳೆ ಟೈಮ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಲಾಸ್ ಆಗಿಬಿಡುತ್ತೆ. ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ, ಮತ್ತೆ ಲಾಸು, ಮತ್ತೆ ಪ್ರಾಫಿಟ್ಟು, ಮತ್ತೆ ಲಾಸು, ಅಲ್ಲಲ್ಲಿಗೆ ಸಮ ಅಂತಾರಲ್ಲ, ಸ್ವಲ್ಪ ಲಾಸಿಂಗ್ ಟೈಮ್, ಸ್ವಲ್ಪ ಪ್ರಾಫಿಟ್ ಟೈಮ್. ಮದುವೆ ಜೀವನ ಗಲಾಟೆ ತೋರಿಸ್ತಾ ಇದೆ, ಫೈನಾನ್ಷಿಯಲ್ ಗಲಾಟೆ, ಸಣ್ಣ ಪುಟ್ಟ ಮ್ಯಾನೇಜ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಸಣ್ಣ ಪುಟ್ಟದಾಗಿ. ಮದುವೆಗೆ ಹುಡುಕ್ತಾ ಇದ್ದರೆ ಜಸ್ಟ್ ಮಿಸ್ ಅಂತಾರಲ್ಲ, ಹಂಗೆ ಕ್ಯಾನ್ಸಲ್ಗಳು ಮದುವೆಯಲ್ಲಿ. ಇನ್ನೇನು ಸೆಟ್ ಆಯಿತು, ನಾಳೆ ಫಿಕ್ಸ್ ಆಯಿತು ಅಂದ್ಕೊಂಡ್ರೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಅಂಥ ಒಂದು ಟೈಮು ಸ್ವಲ್ಪ ವಿಮರ್ಶೆ ಮಾಡಿ ಸಂಬಂಧಗಳನ್ನ ಸೆಟ್ ಮಾಡ್ಕೊಂಡ್ರೆ ಆಗುತ್ತೆ. ಆದರೆ ಡಿಮ್ಯಾಂಡು, ದುಡ್ಡಿನ demand, status demand, education demand ಸ್ವಲ್ಪ ಶೇಕ್ ಮಾಡ್ತಕ್ಕಂಥದ್ದು ಸಿಂಹಲಗ್ನದವ್ರಿಗೆ ತೋರಿಸ್ತಾ ಇದೆ. ಆರೋಗ್ಯ ಕೆಡ್ತಕ್ಕಂಥದ್ದು, ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಅಲರ್ಜಿಸ್ ಜಾಸ್ತಿ ಆಗುತ್ತೆ, ವೀಸಿಂಗ್ ಇದ್ದವರಿಗೆ ಆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಹಾಗೆ ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ನಂಗೆ ಒಳ್ಳೇದೇ ಆಗಲ್ವ ಅಂತ ಎಷ್ಟೋ ಜನ ಕನ್ಯಾ ಲಗ್ನದವ್ರು ಕೇಳ್ತಾನೇ ಇರ್ತಾರೆ ಗೋಚಾರದಲ್ಲಿ. Excellent time, very very excellent time. Education ಅತ್ಯದ್ಭುತ, ಒಳ್ಳೊಳ್ಳೆ ಮಾರ್ಕ್ಸ್ ಬರ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರ್ತಕ್ಕಂಥದ್ದು ಸಖತ್ತಾಗಿದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ, ಆಫರ್ ಇತ್ತಾ 2 ತಿಂಗಳಲ್ಲಿ ನಿಮ್ಮ ಆಫೀಸಲ್ಲಿ? ಡೆಫಿನೆಟ್ಲಿ ಆಫರ್, ಡೆಫಿನೆಟ್ಲಿ ಪ್ರಮೋಷನ್ ಆಗೋ ಸಾಧ್ಯತೆ ಗೋಚಾರದಿಂದ ತೋರಿಸ್ತದೆ. ಜಾತಕದ ಸ್ವಲ್ಪ ಯೋಗ ಇದ್ದರೂ ಕೂಡ ಟಕ್ಕಂತ ಆಗ್ಬಿಡುತ್ತೆ. ಹಾಗೆ ಇನ್ಕ್ರಿಮೆಂಟ್ ಆಗೋ ಟೈಮು ಕೂಡ ತೋರಿಸ್ತಾ ಇದೆ, ಅದು ಮಾತಾಡ್ಕೊಳ್ಳಿ ಆಫರ್ ಇದ್ದರೆ ನಿಮ್ಮ ಕಂಪ್ನಿನಲ್ಲಿ. ಈ ಎಲ್ಲ ಕಡೆ ಜಾಬ್ನೇ ತೆಗಿತವ್ರೆ, ಯಾವ ಯೋಗ ಇದ್ದರೂ ವರ್ಕ್ ಆಗಲ್ಲ ಜಾಬ್ ತೆಗೆದಾಗ. ಜ್ಯೋತಿಷ is different concept, ಇನ್ನೊಂದಿನ ಮಾತಾಡ್ತೀನಿ.
ಹಾಗೆ ಮದುವೆ ಜೀವನ ಮೀಡಿಯಮ್ ಗುಡ್ ಇದೆ. ಹೀಗೋನಲ್ಲಿ ಗೆಲ್ತಕ್ಕಂಥದ್ದು, ನಾನೇ ಗೆದ್ದೆ ಅಂತಕ್ಕಂಥ ಹೀಗೋ ಸ್ವಲ್ಪ ತೋರಿಸ್ತಾ ಇದೆ, ಬಟ್ ಮೀಡಿಯಮ್ ಗುಡ್. ಮದುವೆಗೆ ಹುಡುಕ್ತಾ ಇದ್ದರೆ ಡಿಶ್ ಅಂತ ತೊಳೆದ್ರಲ್ಲಿ ಸಮಸ್ಯೆ, ಸಿಕ್ಕಾಪಟ್ಟೆ ಆಫರ್ ಇದ್ರು ಕೂಡ. ಆರೋಗ್ಯ ತುಂಬ ಎಕ್ಸಲೆಂಟ್, ಎಕ್ಸಲೆಂಟ್ ಆರೋಗ್ಯ, ಏನೂ ಸಮಸ್ಯೆ ಇಲ್ಲ, ಒಳ್ಳೆ ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟು ತುಲಾಲಗ್ನ. ತುಲಾಲಗ್ನದವರಿಗೆ ಎಜುಕೇಷನ್ ಮೀಡಿಯಮಾಗಿ ಉತ್ತಮವಾಗಿದೆ, ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ಜಾಬಲ್ಲಿರೋರಿಗೆ ಎಕ್ಸಲೆಂಟ್ ಟೈಮು, ಸ್ವಲ್ಪ ಪ್ರೆಷರ್ ಸಣ್ಣ ಪುಟ್ಟದಾಗಿರುತ್ತೆ, ಅಲ್ಲಿ ಇಲ್ಲಿ ಓಡಾಡ್ತಕ್ಕಂಥ ಸ್ವಲ್ಪ ಇರುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದುಡ್ಡು ಬರುತ್ತೆ, ಅಷ್ಟೇ ಖರ್ಚು ಅಷ್ಟೇ ಇನ್ವೆಸ್ಟ್ಮೆಂಟು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸಾಧಾರಣ ಮಟ್ಟದಲ್ಲಿ ದುಡ್ಡು ಬರುತ್ತೆ. ಮದುವೆ ಜೀವನ ಸಿಕ್ಕಾಪಟ್ಟೆ ಗಲಾಟೆ, ಹೀಗೋ ಸಪ್ರೇಷನ್ ಆಗೋ ಸಾಧ್ಯತೆ, ಕಿತ್ಕೊಂಡು ಹೋಗೋ ಸಾಧ್ಯತೆ, ಹುಷಾರಾಗಿರಿ. ಮದುವೆಗೆ ಹುಡುಕ್ತಾರೆ ಸಟ್ಟೇ ಆಗಲ್ಲ, ನೀವು ಒಪ್ಪಿರ ಅವರೊಪ್ಪಲ್ಲ, ಅವರೊಪ್ಪಿರ ನೀವು ಒಪ್ಪಲ್ಲ, ಡೇಂಜರಸ್ ಟೈಮ್. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ತುಲಾಲಗ್ನ. ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ವೀಸಿಂಗ್ ಪ್ರಾಬ್ಲಮ್ಮು, ಧೂಳು ಗೀಳಿಗೆ ಹೋಗಂಗೆ ಎಲ್ಲ ಟಕ್ಕಂತ ವೀಸಿಂಗ್ ಬರ್ತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಅತ್ಯುತ್ತಮ, ಅದರಲ್ಲಿ ಎಸ್ಪೆಷಲಿ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಇನ್ನೂ ಉತ್ತಮ. ಜಾಬ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್ಡು, ಸ್ವಲ್ಪ ಚೇಂಜ್ ಆಫ್ ಜಾಬ್ ತೋರಿಸ್ತಾ ಇದೆ. ಹಾಗೆ ಸಣ್ಣ ಪುಟ್ಟ ಕಿರಿಕಿರಿ ಜಾಬಲ್ಲಿ, ಬಟ್ ಮೇಂಟೈನ್ ಆಗುತ್ತೆ. ಬಿಸ್ನೆಸ್ಸಲ್ಲಿ ದುಡ್ಡು ಬರುತ್ತೆ, ದೈವ ಇಚ್ಛೆಯಿಂದ ಬರ್ತಕ್ಕಂಥದ್ದು ದುಡ್ಡು, ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೈನ್ತ್ ಹೌಸು ಮೀಡಿಯಮಾಗೂ ಬರ್ಬೋದು, ಎಕ್ಸಲೆಂಟಾಗೂ ಬರ್ಬೋದು, ಏನು ಬೇಕಾದ್ರೂ ಆಗ್ಬೋದು, your luck depend. But medium good, excellent good ದೇವ್ರಿಚ್ಛೆ. ಏಕೆಂದರೆ ಕೆಲವೊಂದು ಮನೆಗಳು ಹಂಗೇನೆ ದೇವ್ರಿಚ್ಛೆ ಮೇಲೆ ಡಿಪೆಂಡ್ ಆಗುತ್ತೆ. ಮದುವೆ ಜೀವನ ಅತ್ಯದ್ಭುತ, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಸ್ಯೆ ಇದ್ದರೆ ಹಿರಿಯರಿಂದ ಸಾಲ್ವ್ ಔಟ್ ಆಗುತ್ತೆ. ಆರೋಗ್ಯ ವೆರಿ ಎಕ್ಸಲೆಂಟ್. ವೃಶ್ಚಿಕ ಲಗ್ನ 2 ತಿಂಗಳು ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರಾ, ಮೆಡಿಸಿನ್ ಸಿಗುತ್ತೆ, ಆ ಸಮಸ್ಯೆಗಳು ನಿಮಗೆ ಡೌನ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಬಹಳ ಅಬ್ಸ್ಟೆಕಲ್ಲು. ಇಷ್ಟಪಟ್ಟರು ಇದ್ರೆ ಏನು ಬೇಕಾದ್ರೂ ಆಗ್ಬೋದು, ಇಲ್ಲಿ ಕಷ್ಟಪಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಷ್ಟಪಟ್ಟು ಓದೋಕ್ಕೆ ಹೋದರೆ ರಿಸಲ್ಟ್ ಬರಲ್ಲ. ಜಾಬ್ ಮಾಡ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚು, ಕಿರಿಕಿರಿ ಹೆಚ್ಚು, ಜಾಬಿಂದ ತೇರ್ಗಡೆ ಆಗೋ ಸಾಧ್ಯತೆ ಇದೆ. ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಸ್ಟಕ್ ಆಗುತ್ತೆ, ಲಾಸ್ ಆಗುತ್ತೆ, ಹಿಂಸೆ ಆಗುತ್ತೆ, ಒದ್ದಾಟ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಹಿತಶತ್ರುಗಳು ಜಾಸ್ತಿ ಆಗ್ತಾರೆ, ಕಾಂಪಿಟೇಷನ್ ಜಾಸ್ತಿ ಬಿಸ್ನೆಸ್ಸಲ್ಲಿ, ಹೈಲಿ ಕಾಂಪಿಟೇಷನ್. ಹಾಗೆ ನೆಕ್ಸ್ಟು ಮದುವೆ ಜೀವನ ವಿಪರೀತ ಗಲಾಟೆ, ಸಪ್ರೇಷನ್ ಆಗೋ ಸಾಧ್ಯತೆ, ಒಡೆದಾಟ ಆಗೋ ಸಾಧ್ಯತೆ, ಮಾತುಕತೆಯಿಂದ ಚುಚ್ಚತಕ್ಕಂಥದ್ದು, ಮಾತಿನಲ್ಲೇ ಹೆಚ್ಚು ನೋವಾಗುತ್ತೆ, ಮಾತಿಂದ ನೋವಾಗುತ್ತೆ ಮ್ಯಾರಿಡ್ ಲೈಫಲ್ಲಿ. ಮದುವೆಗೆ ಹುಡುಕ್ತಾ ಇದ್ದರೆ ಮಾತುಕತೆನಲ್ಲೇ ಕಿತ್ತೋಗ್ಬಿಡುತ್ತೆ, ನಿಮ್ಮ ಫ್ಯಾಮಿಲಿ ಅದಾಗಿತ್ತಂತೆ ಇದಾಗಿತ್ತಂತೆ, ಏನೇನೋ ನೋವು ಕೊಡ್ತಕ್ಕಂಥದ್ದು ಜನ ಆಪೋಸಿಟ್ ಅವರು.
ಹಾಗೆ ಆರೋಗ್ಯ ಚೆನ್ನಾಗಿಲ್ಲ, ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ನರಗಳ ದೌರ್ಬಲ್ಯ ಇದ್ದವ್ರಿಗೆ ಅದು ಜಾಸ್ತಿ ಆಗುತ್ತೆ, ಸ್ವಲ್ಪ ವೀಕ್ ಟೈಪ್. ವೀಸಿಂಗ್ ಇದ್ದವ್ರು ವೀಸಿಂಗ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು, ಬಿಸ್ನೆಸ್ ಮಾಡೋರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮು, ಒಳ್ಳೆ ಕ್ಲೈಂಟ್ಸ್ ಬರ್ತಾರೆ. ಹಾಗೆ ಮದುವೆ ಜೀವನ ವೆರಿ ವೆರಿ ಎಕ್ಸಲೆಂಟ್. ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ, ಸಾಲ್ವ್ ಔಟ್ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರು ಕೂಡ ಇಷ್ಟಪಟ್ಟಂಗೆ ಸ್ವಲ್ಪ ಸಂಗಾತಿಗಳು ಸಿಗ್ತಕ್ಕಂಥದ್ದು ಗೋಚಾರ ರೀತಿ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿರ್ಬಿಟ್ರೆ ಈಸಿಯಾಗಿ ಸಿಗ್ತಕ್ಕಂಥದ್ದು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗೋಚಾರ ಒಂದು 20 to 25% ಕೊಡುತ್ತೆ. ಆದರೆ depends your situation, your desire. ಆರೋಗ್ಯ ನ್ಯೂಟ್ರಲ್ ಆಗಿದೆ ಅಂತ ಏನು ಸಮಸ್ಯೆ ಇಲ್ಲ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಓದಲ್ಲ, ಮಾರ್ಕ್ಸ್ ಕಡಿಮೆ ಆಗುತ್ತೆ. ಜಾಬಲ್ಲಿರೋರಿಗೆ ಗುಡ್ಡಾಗಿದೆ, ಸ್ವಲ್ಪ ಟೆನ್ಷನ್ಸ್ ಇರ್ತಕ್ಕಂಥದ್ದು, ಸಣ್ಣ ಪುಟ್ಟದಾಗಿ ತೋರಿಸುತ್ತೆ, ಆದರೂ ಗುಡ್. ಬಿಸ್ನೆಸ್ ಮಾಡೋರಿಗೆ ದುಡ್ಡು ಬರುತ್ತೆ ಈ ತಿಂಗಳು, ಆದರೆ ಇರಿಟೇಷನಿಂದ ಬರ್ತಕ್ಕಂಥದ್ದು, ಕಾಂಪಿಟೇಷನ್ ಜಾಸ್ತಿಯಿಂದನೂ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಆದರೆ ದುಡ್ಡು ಬರುತ್ತೆ, ಆದರೆ ಟೆನ್ಷನ್ಸ್ ಬಿಡೋದಿಲ್ಲ ನಿಮಗೆ. ಮದುವೆ ಜೀವನ ಹೈಲಿ ಡೇಂಜರಸ್ ಟೈಪ್, ಸಪ್ರೇಷನ್ ಆಗೋ ಸಾಧ್ಯತೆ, ಕೋರ್ಟ್ ಕೇಸು, ಪೊಲೀಸ್ ಸ್ಟೇಷನ್ಗೆ ಹೋಗೋ ಸಾಧ್ಯತೆ ಇದೆ, ಸೈಲೆಂಟಾಗಿ ಇದ್ಬಿಡಿ. ಮದುವೆಗೆ ಹುಡುಕ್ತಾ ಇದ್ದರೆ ಎಲ್ಲ ಸಂಬಂಧಗಳು ಮುರಿದು ಬೀಳುತ್ತೆ, ಯಾವುದು ಸೆಟ್ ಆಗೋದು ಬರಲ್ಲ. ನೀವು ಒಪ್ಪಿರೋ ಅವರೊಪ್ಪಲ್ಲ, ಅವರೊಪ್ಪಿರೋ ನೀವು ಒಪ್ಪಲ್ಲ. ಡೇಂಜರಸ್ ಟೈಪ್, ಕಟಿಂಗ್ ಆಗುತ್ತೆ, ಎಂಗೇಜ್ಮೆಂಟ್ ಆದರೂ ಕಟ್ಟಾಗ್ಬಿಡುತ್ತೆ, ಮದುವೆ ಅಂತಕ್ಕೆ ಹೋಗು ಕಟ್ಟಾಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸ್ವಲ್ಪ ನೆಗೆಟಿವ್ ಟೈಮು ಇದು ಗೋಚಾರ. ಜಾತಕದಲ್ಲಿ ಚೆನ್ನಾಗಿದೆಯಾ ಇದು ಸಣ್ಣ ಪುಟ್ಟ ಸುಮ್ಮನೆ ಕಡ್ಡಿ ಆಡಾಡ್ಸುತ್ತೆ ಅಷ್ಟೇ. ಜಾತಕನೂ ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಹೊಡೆತ ಜಾಸ್ತಿ. ಆರೋಗ್ಯ ಚೆನ್ನಾಗಿಲ್ಲ ಕುಂಭಲಗ್ನ, ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು, ಮೆಮೊರಿ ಪವರ್ ಲಾಸ್ ವಯಸ್ಸಾದವರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಸೋಂಬೇರಿತನ ಜಾಸ್ತಿ. ಸೋಂಬೇರಿತನ ಬಿಟ್ಟರೆ ಎಕ್ಸಲೆಂಟ್. ಜಾಬ್ ಮಾಡೋರಿಗೆ ಸ್ವಲ್ಪ ಪ್ರೆಷರ್ ಬಿಲ್ಡ್ ಆಗ್ತಕ್ಕಂಥದ್ದು, ಕಿರಿಕಿರಿ ಲೈಟಾಗಿ ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ಅಷ್ಟು ಸಮಾಧಾನ ಇರಲ್ಲ, ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ ಲೈಫು ಅಂತಾರಲ್ಲ, ಈ ಒಂದು 2 ತಿಂಗಳಂಗಿರುತ್ತೆ. ನನಗೇನೋ ಒಂಥರ ಕಸಿಬಿಸಿ ಲೈಫು, ಎಂಜಾಯ್ ಮಾಡೋಕ್ಕಾಗ್ತಿಲ್ಲ, ಏನೋ ಒಂಥರ ಎಂಜಾಯ್ ಮಾಡ್ಬೋದು, ಬಟ್ ಎಂಜಾಯ್ ಮಾಡೋಕ್ಕೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬಿಸ್ನೆಸ್ ಮಾಡೋರಿಗೆ ರೊಟೇಷನ್ನೇ ಆಗಲ್ಲ, ದುಡ್ಡು ಕಷ್ಟಪಟ್ಕೊಂಡು ಸ್ವಲ್ಪ ಸ್ವಲ್ಪ ಬರುತ್ತೆ, ಈಸಿಯಾಗಿ ಬರಲ್ಲ. ಮದುವೆ ಜೀವನ ಪ್ರೀತಿ ಅತಿ ಹೆಚ್ಚು, ಎಕ್ಸಲೆಂಟ್ ಟೈಮ್ ತೋರಿಸ್ತಿದೆ ಮದುವೆಗೆ. ಸಣ್ಣ ಪುಟ್ಟ ಸಿಲ್ಲಿ ಮ್ಯಾಟ್ರಿಗೆ ಮಕ್ಕಳು ಕಿತ್ತಾಡ್ದಂಗೆ ಕಿತ್ತಾಡೋದು ತೋರಿಸ್ತಾ ಇದೆ, ಬಟ್ ಮತ್ತೆ ಒಂದಾಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸಿಕ್ಕಾಬಟ್ಟೆ ಆಫರ್ಸು, ಯಾವುದೂ ಒಪ್ಪಲ್ಲ. ಡಿಸಿಷನ್ ಸಮಸ್ಯೆ, ಓಪನೋ ಬೇಡವೋ, ಓಪನೋ ಬೇಡವೋ, ಹೇ ಈ ಹುಡುಗ ಚೆನ್ನಾಗಿದ್ದಾನೆ, ಈ ಹುಡುಗಿ ಚೆನ್ನಾಗಿದ್ದಾಳೆ, ಅದು ಈಸಿ. ಚೆನ್ನಾಗಿಲ್ವಾ ಚೆನ್ನಾಗಿಲ್ಲ ಅಂತೀರಾ, ಈ ಸೆಂಟ್ರಲ್ ಸಿಗಾಕೊಳ್ಳುತ್ತಲ್ಲ, ಮೀಡಿಯಮ್ ಆಗಿದ್ದಾರೆ ಅಂತ ಡಿಶ್ ಅಂತ ತೊಳಕ್ಕಾಗಲ್ಲ ನಿಮ್ಮ ಕೈಲಿ, ಸ್ವಲ್ಪ ಒದ್ದಾಡ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯ ವೆರಿ ಎಕ್ಸಲೆಂಟ್ ಮೀನಾ ಲಗ್ನ, ಏನೇ ಸಮಸ್ಯೆ ಇದ್ದರೂ ಮೆಡಿಸಿನ್ ಸಿಗುತ್ತೆ, ಆರಾಮಾಗಿರ್ತೀರ, ಖುಷಿಯಾಗಿರ್ತೀರ. ಆರೋಗ್ಯದ ವಿಚಾರ ಮಾತ್ರ, ಬೇರೆ ವಿಚಾರದಲ್ಲಿ ಖುಷಿ ಪಶಿ, ಹಾಂ, ಆರೋಗ್ಯದ ವಿಚಾರದಲ್ಲಿ ಖುಷಿ. ಜ್ಯೋತಿಷ್ಯ ಅರ್ಥ ಮಾಡ್ಕೋಬೇಕು ನಾವು.
ಇಷ್ಟು ವೀಕ್ಷಕರೇ ಬುಧನ ಕರ್ಕಾಟಕ ರಾಶಿಯ ಪ್ರವೇಶದ ಫಲಗಳು. ನೋಡ್ಕೊಳ್ಳಿ, ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಬುಧ ಇದ್ದರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.